ಅಮ್ಮ, ಅಯ್ಯೋ, ನನಗೆ ಭಾಳ ಹೊಟ್ಟೆ ನೋಯ್ತೈತೆ ಅಪ್ಪ. ಅಮ್ಮ, ಏನೂ ಆಗಲ್ಲ ನಮ್ಮ, ಹೆದರಿಕೆ ಆಗ್ತೈತಿ. ಈಕೆ ಹೊಟ್ಟೆ ನೋವು ಹೊಟ್ಟೆ ನೋವು ಅಂತ ಒಯ್ಕಂತದಾಳೆ. ಏನೂ ಆಗಲ್ಲ, ಸುಮ್ಮನಿರು, ಹೊಟ್ಟೆಗಳ್ದು ಓಟು ಹೋಕತಿ. ಆಗ್ಲಿಲ್ಲದ್ರೆ ಸಾಕಣವ, ನನಗೆ ಕೈ ಕಾಲೆಲ್ಲ ನಡುಗ್ತದವೆ. ಹ್ಞೂ ಎಲ್ಲೋದ್ ನಮ್ಮ ಗಣೇಶ? ಹೋದ್ನೇನಾ, ಡಾಕ್ಟ್ರ್ ಕರ್ಕೊಂಬರ್ತೀನಿ ಅಂತ ಹೋಗಿದ್ದಾನೆ.
ಡಾಕ್ಟ್ರೇ ಡಾಕ್ಟ್ರೇ, ಯಾಕಪ್ಪ ಇಷ್ಟೊಂದು ಗಾಬರಿ ಆಗಿದೆಯಲ್ಲ, ಏನಾಯಿತು? ಡಾಕ್ಟ್ರೇ ಡಾಕ್ಟ್ರೇ, ನಮ್ಮ ಮನೆಯೊಳಗೆ ಹುಷಾರಿಲ್ಲ, ಪ್ರೆಗ್ನೆಂಟ್ ಇದ್ಲು, ಹೊಟ್ಟೆ ನೋವು ಅಂತಿದ್ದಾಳೆ. ಡಾಕ್ಟ್ರೇ ಬರ್ರಿ, ಒಂದ್ಸಲ ನೋಡ್ರಿ. ಗಾಬರಿ ಆಗ್ಬೇಡಪ್ಪ, ಏನಾಗಲ್ಲ. ಎಲ್ಲಿ ಐಸಿಯಾಗ ಮಲಗಿಸಿದೀಯಾ? ಡಾಕ್ಟ್ರೇ, ನಿಮ್ಮ ನರ್ಸ್ ಕರ್ಕೊಂಡೋಗಿ ಐಸಿ ಒಳಗೆ ಮಲಗಿಸಿದ್ದಾರೆ. ಸರಿ, ನಾನು ಬರ್ತೀನಿ, ಹೋಗಿರು ನೀನು, ಬರ್ತೀನಿ. ಈಗ ಬರ್ರಿ ಡಾಕ್ಟ್ರೇ, ಪ್ಲೀಸ್ ಡಾಕ್ಟ್ರೇ, ಅವಳು ನೋವು ಅಂತ ಅಳ್ತಿರೋದು ನನ್ನ ಕೈಯ ನೋಡೋಕ್ಕಾಗ್ತಿಲ್ಲ, ಪ್ಲೀಸ್ ಡಾಕ್ಟ್ರೇ. ಸರಿ ಬಂದೆ, ಹೋಗಿರು. ತುಳಸಿ, ಭಾಳ ಹೊಟ್ಟೆ ನೋಯ್ತೈತ ತುಳಸಿ, ಏನೂ ಆಗಲ್ಲ, ಡಾಕ್ಟ್ರು ಬರ್ತೀನಿ ಏನಾಗಲ್ಲ ಅಂತ ಹೇಳಿದ್ದಾರೆ, ಧೈರ್ಯ ತಗ.
ರೀ, ನನಗೆ ತಡ್ಕೊಳಕ್ ಆಗ್ತಿಲ್ಲ ರೀ, ಅಮ್ಮಂಗೆ ಕರೆಸ್ರಿ ಪ್ಲೀಸ್, ಅಮ್ಮಂಗೆ ಕಳಿಸ್ರಿ, ಅಮ್ಮಂಗೆ ಕಳಿಸ್ರಿ.
ಏನಾಗಲ್ಲ ತುಳಸಿ, ಧೈರ್ಯ ತಗ, ಧೈರ್ಯ ತಗ, ಏನೂ ಆಗಲ್ಲ ನಿನಗೆ. ಓ, ನೀನೇನ ಪೇಷಂಟ್ ಏನಮ್ಮ, ಏನಾಗ್ತೈತಮ್ಮ ನಿನಗೆ?
ಡಾಕ್ಟ್ರೆ, ನನಗೆ ಹೊಟ್ಟೆ ನೋಯ್ತೈತೆ, ಚುಚ್ಚಿದಂಗೆ ಆಗ್ತೈತೆ ಡಾಕ್ಟ್ರೆ, ತಡ್ಕೊಳಕ್ ಆಗ್ತಿಲ್ಲ, ಉಸಿರಾಡಕ್ ಆಗ್ತಿಲ್ಲ.
ಎಲ್ಲರೂ ಒಂದು ನಿಮಿಷ ಹೊರಗಿರ್ರಿ, ನಾನು ಇವ್ರನ್ನ ಚೆಕಪ್ ಮಾಡಬೇಕು. ಡಾಕ್ಟ್ರೆ, ನಾನು ಇಲ್ಲೇ ಇರ್ತೀನಿ ಡಾಕ್ಟ್ರೆ, ಎಲ್ಲೂ ಹೋಗಲ್ಲ, ನಾನು ಹೆಂಡ್ತಿನ ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಡಾಕ್ಟ್ರೆ, ಪ್ಲೀಸ್ ಡಾಕ್ಟ್ರೆ. ಇಲ್ಲ, ಚೆಕಪ್ ಮಾಡಬೇಕಾದ್ರೆ ಯಾರೂ ಇರಬಾರ್ದು, ಎಲ್ಲ ಹೊರಗಡೆ ಹೋಗ್ರಿ. ಒಂದ್ಸತಿ ಹೇಳ್ಬೇಕೇನಮ್ಮ, ಹೊರಗಡೆ ಹೋಗ್ರಿ, ನಾನು ಚೆಕಪ್ ಮಾಡಿದ ಮೇಲೆ ಕರೆಸ್ತೀನಿ.
ಡಾಕ್ಟ್ರೆ, ಒಂದು ಸ್ವಲ್ಪ ನೋಡ್ರಿ ಏನಾಗಿದೆ ಅಂತ.
ಸರಿ, ಬರೀ ನಿಮ್ಮ ಹತ್ರನೇ ಮಾತಾಡ್ಕೊಂತ ನಿಂತ್ಕೋಬೇಕಾ ಏನು ನಾನು ಚೆಕಪ್ ಮಾಡಬೇಕಾ?
ಡಾಕ್ಟ್ರೆ ಹೋಗ್ತೀವಿ, ಬಾರಮ್ಮ, ಬಾಗಣಿ ಹೋಗೋಣ.
ಸರಿ ಅಕ್ಕ. ಏನಾಗ್ತಿದೆ ಅಮ್ಮ ನಿನಗೆ?
ಡಾಕ್ಟ್ರೆ, ನನಗೆ ಹೊಟ್ಟೆ ಭಾಳ ನೋಯ್ತೈತೆ, ಉಸಿರಾಡಕ್ಕಾಗ್ತಿಲ್ಲ, ನನಗೆ ಏನಂಗಂಗ ಆಗ್ತೈತೆ ಡಾಕ್ಟ್ರೆ.
ಇಲ್ಲ ಐತೈತೇನಮ್ಮ?
ಇಲ್ಲ ಡಾಕ್ಟ್ರೆ.
ಇಲ್ಲಿ?
ಆ, ಇಲ್ಲ ಐತೈತೆ ಡಾಕ್ಟ್ರೆ ಸ್ವಲ್ಪ.
ಇಲ್ಲಿ?
ಆ, ಡಾಕ್ಟ್ರೆ, ಅಲ್ಲಿ ಭಾಳ ನೋಯ್ತೈತೆ, ತಡ್ಕೊಳಕ್ಕಾಗ್ತಿಲ್ಲ ಅಮ್ಮ ಅಮ್ಮ.
ಏನಾಗಲ್ಲ ಏನಾಗಲ್ಲ, ಸ್ವಲ್ಪ ಸ್ವಲ್ಪ ನೋವು ತಡ್ಕ, ಏನಾಗಲ್ಲ. ಬೆಳಗ್ಗೆ ಏನು ತಿಂದಿದ್ದೆ?
ಡಾಕ್ಟ್ರೆ, ಬೆಳಗ್ಗೆ ತಿಂಡಿ ತಿಂದಿದ್ದೆ, ಆಮೇಲೆ ಆಮೇಲೆ
ಏನಾದರೂ ಕುಡ್ದಿದ್ಯಾ?
ಹ್ಞೂ ಡಾಕ್ಟ್ರೆ, ಮತ್ತೆ ಸುಸ್ತಾಗ್ತೈತೆ ಅಂದೆ, ಅದು ಯಾವ್ದೋ ಗ್ಲುಕೋಸ್ ಪುಡಿ ಕೊಟ್ಟಿದ್ರು, ಅದನ್ನು ಕುಡ್ದಿದ್ದೆ.
ಕುಡ್ದಿರೋದೇನಾದ್ರೂ ಕವರ್ ಏನಾರು ಇದೆಯೇನಮ್ಮ? ಅದ್ರ ಮೇಲೆ ಏನಂತ ಹೆಸರು ಬರ್ದಿತ್ತು ಏನಾರ ನೋಡಿದ್ಯಾ?
ಇಲ್ಲ ಡಾಕ್ಟ್ರೆ, ನಮ್ಮತ್ತೆ ಲೋಟಕ್ಕೆ ಹಾಕಿ ಕೊಟ್ಟಿದ್ರು, ಅದನ್ನು ಕುಡ್ದಿದ್ದೆ. ಅದು ಯಾಕವರು ಏನು ಅಂತ ನನಗೇನು ಗೊತ್ತಿಲ್ಲ ಡಾಕ್ಟ್ರೆ. ಅಮ್ಮ.
ಆಯಿತು ಆಯಿತು.
ಡಾಕ್ಟ್ರ್ ಹತ್ರ ಎಷ್ಟೋ ತನಕ ಆತು ಡಾಕ್ಟ್ರ್ ಒಳಗಿಡ್ದು, ಈಗ ಏನಾರ ನಾವು ಪುಡಿ ಕೊಟ್ಟಿದ್ವಿ ಅಂತ ಬಾಯ್ ಬಿಟ್ರೆ ಗಣಿ ನಮ್ಮನ್ನು ಸುಮ್ಮನೆ ಬಿಡ್ತಾನ? ಅಮ್ಮ, ನೀನು ಎದ್ರದಲ್ದೆ ನಮ್ಮನ್ನು ಎದುರಿಸ್ತೀಯಲ್ಲಮ್ಮ, ಬಾರಮ್ಮ ಒಳಗೋಗಿ ನೋಡೋಣ. ನನಗೂ ಭಯ ಆಗ್ತೈತೆ ಕಣೆ, ಏನಾರ ಅಂದರೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಿಲ್ಲ.
ನಿಮ್ಮ ಹಸ್ಬೆಂಡ್ ಹೆಸ್ರು ಏನಮ್ಮ?
ಗಣೇಶ್ ಅಂತ ಡಾಕ್ಟ್ರೇ.
ಗಣೇಶ್ ಗಣೇಶ್, ಡಾಕ್ಟ್ರು ಕರೀತಿದ್ದಾರೆ. ಹಾಂ ಡಾಕ್ಟ್ರೇ, ಏನಾಗಿದೆ ಡಾಕ್ಟ್ರೆ ನನ್ನ ಹೆಂಡತಿಗೆ? ಏನು ಪ್ರಾಬ್ಲಮ್ ಇಲ್ಲ ತಾನೆ? ಸಮಾಧಾನ ಸಮಾಧಾನ. ಇವರು ಮಧ್ಯಾಹ್ನ ಏನೋ ಗ್ಲುಕೋಸ್ ಪುಡಿ ಕುಡ್ದಿದ್ರು ಅಂತೆ, ಅದು ಯಾವುದು ಅಂತ ಏನು ಅಂತ ನಿಮಗೆ ಗೊತ್ತಿದೆನಾ?
ಗೊತ್ತಿಲ್ಲ ಡಾಕ್ಟ್ರೆ, ಏನು ಕುಡ್ದಿದ್ಲು ಅಂತಲೂ ಗೊತ್ತಿಲ್ಲ. ತುಳಸಿ, ಏನು ಕುಡ್ದಿದ್ದೆ?
ಅತ್ತೆ, ಅದೆಂಥದ ಗ್ಲುಕೋಸ್ ಪುಡಿ ಕೊಟ್ಟಿತ್ರಿ, ಅದನ್ನು ಕುಡ್ದಿದ್ದೆ.
ಹೌದಾ? ನಿಮ್ಮಮ್ಮ ಕರಿಬೇಕಾಯ್ತು, ಏನು ಕೊಟ್ಟಿದ್ರು? ಬಂದಿದ್ದಾರಾ ಅವರು? ಕೊಟ್ಟಿದ್ದರು? ಹಾಂ, ಬಂದಿದ್ದಾರೆ. ಅಮ್ಮ, ಅಕ್ಕ.
ಅಮ್ಮ, ಗಣಿ ಕರೀತದನ್ ಕಣಮ್ಮ, ಬಾರಮ್ಮ ಹೋಗೋಣ. ನಡಿ ನಡಿ.
ಅಮ್ಮ, ಇವ್ರಿಗೆ ಗ್ಲುಕೋಸ್ ಪುಡಿ ಕೊಟ್ಟಿದ್ದೆ ಅಂತಲ್ಲಮ್ಮ, ಎಂಥ ಪುಡಿ ಅಮ್ಮ ಅದು? ಡಾಕ್ಟ್ರು ಕೇಳ್ತಿದ್ದಾರೆ.
ನಾನು ನಾನು ಗ್ಲುಕೋಸ್ ಗ್ಲುಕೋಸ್ ಪುಡಿ ನಾನು ಯಾವ್ದು ಕೊಟ್ಟಿಲ್ಲಲ್ಲ ಆಕೆಗೆ.
ಮೇಡಮ್, ಅವ್ರು ಹೇಳ್ತಿದಾರಲ್ಲ, ನೀವು ಗ್ಲುಕೋಸ್ ಪುಡಿ ಕೊಟ್ಟಾಗಿಂದ ಅವ್ರಿಗೆ ಹೊಟ್ಟೆ ನೋವು ಬರ್ತಿದೆ ಅಂತ. ನೀವೇನು ಕೊಟ್ಟಿದ್ದೀರಾ ನಮಗೊಂದು ಸ್ವಲ್ಪ ಅದನ್ನು ಪ್ಯಾಕೆಟ್ ಆದರೂ ಏನಾದರೂ ತೋರಿಸ್ತೀರಾ? ಅದೇನು ಪುಡಿ ಅಂತ ನಾವು ನೋಡ್ತೀನಿ.
ಡಾಕ್ಟ್ರೇ, ನಾವು ಯಾವ ಪುಡಿನೂ ಕೊಟ್ಟಿಲ್ಲ. ಇವಳು ಏನೇನೋ ಹೇಳ್ತಿದ್ದಾಳೆ. ಇವಳು ಬೆಳಗ್ಗೆ ತಿಂಡಿ ತಿಂದಿದ್ದಷ್ಟೇ ಗೊತ್ತು. ಯಾಕೆ ತುಳಸಿ, ಸುಳ್ಳು ಸುಳ್ಳು ಏನೇನೋ ಹೇಳ್ತಿದೀಯಾ?
ಏನು ಕೊಟ್ರಿ ಹೇಳ್ರಿ ನನ್ನ ಹೆಂಡ್ತಿಗೆ, ಅವಳಿಗೆ ಯಾಕೆ ಹೊಟ್ಟೆ ನೋವು ಬಂದಿದೆ ಅಂತ ಹೇಳ್ರಿ.
ನಾನೇನು ಕೊಟ್ಟಿಲ್ಲ ಕಣ ಗಣಿ, ಇವಳು ಏನೇನೋ ಸುಳ್ಳು ಹೇಳ್ತಿದ್ದಾಳೆ. ಇವಳು ಹೊಟ್ಟೆ ನೋವು ಬಂದಿರೋದು ಸುಳ್ಳು ಅನ್ಸುತ್ತೆ.
ಇಲ್ಲ, ನೀವು ಕೊಟ್ಟಿದ್ದೀರಾ ಅಂತ ಹೇಳ್ತಿದ್ದಾರೆ. ನೀವು ಕೊಟ್ಟ ಮೇಲೆ ಹೊಟ್ಟೆ ನೋವು ಬಂದಿದೆ ಅಂತ. ಇದು ಆಸ್ಪತ್ರೆ, ಇದು ಮೀನ್ ಮಾರ್ಕೆಟ್ ಅಲ್ಲ ನೀವು ಇಲ್ಲೇ ಜಗಳ ಮಾಡೋಕ್ಕೆ. ಏನು ಕೊಟ್ಟಿದ್ದೀರಾ ಅಂತ ಹೇಳಿ, ನಾವು ಚೆಕಪ್ ಮಾಡೋಕ್ಕೆ ಅನುಕೂಲ ಆಗುತ್ತೆ. ಇಲ್ಲಾಂದರೆ ಕರ್ಕೊಂಡೋಗಿ ಬೇರೆ ಆಸ್ಪತ್ರೆಗೆ ಸೇರಿಸ್ರಿ. ಹೇಳಮ್ಮ, ನನ್ನ ಹೆಂಡ್ತಿಗೆ ಏನು ಕೊಟ್ಟೆ ಹೇಳಮ್ಮ ನೀನು.
ನಾನೇನು ಕೊಟ್ಟಿಲ್ಲ ಕಣೋ.
ಏನು ಕೊಟ್ಟಿದ್ದಾರೆ ಅಂತ ಗೊತ್ತಿಲ್ಲ, ಯಾಕೋ ಹೊಟ್ಟೆ ನೋವು ಬಂದಿದೆ. ಈಗ ನಾನೆಲ್ಲ ಚೆಕಪ್ ಮಾಡ್ಕನ ಮಾಡೋ ತನಕ ಅವರು ನೋವು ತಡ್ಕೊಳ್ತಾರಾ?
ಅಮ್ಮ, ನನಗೆ ತಡ್ಕೊಳಕ್ಕಾಗ್ತಿಲ್ಲ, ನಾನು ಬದುಕಲ್ಲ ಅಮ್ಮ.
ತುಳಸಿ, ನಿಮ್ಮಮ್ಮ ಅವರಿಗೆಲ್ಲ ವಿಷಯ ತಿಳಿಸಿದ್ದೀನಿ ಕಣೆ, ಬರ್ತಾರೆ. ಸ್ವ- ಸ್ವಲ್ಪ ನೋವು ತಡ್ಕೊಳ್ಳಿ.
ಅಮ್ಮ, ಅವ್ರ ಅಪ್ಪ ಅಮ್ಮ ಬಂದ್ರ ಆ ಕಡೆ ಸರ್ಕಳಮ್ಮ. ಹ್ಞೂ.
ತುಳಸಿ, ಏನಾಯ್ತಮ್ಮ, ಏನಾಯ್ತು? ಅಳಿ ಅಂದ್ರು ಫೋನ್ ಮಾಡಿದ್ರು, ಹುಷಾರಿಲ್ಲ, ಆಸ್ಪತ್ರೆಗೆ ಅಡ್ಮಿಟ್ ಮಾಡಿ ಬರ್ರಿ ಅಂತ. ಏನಾಯ್ತಮ್ಮ ನಿನಗೆ?
ಅಮ್ಮ, ನಾನು ಬದುಕಲ್ಲ ಕಣಮ್ಮ, ನನಗೆ ಭಾಳ ಹೊಟ್ಟೆ ನೋಯ್ತೈತೆ ಕಣಮ್ಮ, ನಾನು ಬದುಕಲ್ಲ ಅಮ್ಮ, ನನ್ನಮ್ಮ.
ಆಗಲ್ಲವ ತುಳಸಿ, ಏನಾಗಲ್ಲ. ಬಸ್ರಿ ಇದ್ದಾಗ ಇವೆಲ್ಲ ಮಾಮೂಲಿ, ಎಲ್ಲರಿಗೂ ಆಗಲ್ಲ, ಒಬ್ಬೊಬ್ರಿಗೆ ಹಿಂಗೆ ಆಗ್ಬಿಡುತ್ತೆ. ಏನಾಗಲ್ಲ, ಸ್ವಲ್ಪ ತಡ್ಕ.
ನನ್ನ ಮಗಳಿಗೆ ಏನಾಯ್ತು ಡಾಕ್ಟ್ರೆ? ನಿಮಗೆ ಕೈ ಮುಗಿದು ಕೇಳ್ತೀನಿ ಡಾಕ್ಟ್ರೆ, ನನ್ನ ಮಗಳನ್ನ ಉಳಿಸ್ಕೊಡ್ರಿ ಡಾಕ್ಟ್ರೇ, ಉಳಿಸ್ಕೊಡ್ರಿ.
ಹೌದು ಡಾಕ್ಟ್ರೇ, ಉಳಿಸ್ಕೊಡ್ರಿ ನಮ್ಮ ಮುದ್ದಿನ ಮಗಳನ್ನ. ಏನಾತವ ನಿನಗೆ? ಅಲ್ಲ, ಏನೋ ಕೊಡ್ತೀನಿ ಅಂತ ಹೇಳ್ತಿದ್ದಾರೆ ಇವರು, ಅವ್ರು ಮತ್ತೆ ಕೊಟ್ಟರು ಅಂತ. ಆದರೆ ಅವ್ರ ಅತ್ತೆ ನಾನು ಏನು ಕೊಟ್ಟೇ ಇಲ್ಲ ಅಂತಿದ್ದಾರೆ. ನಾನು ಯಾವ ಥರ ಟ್ರೀಟ್ಮೆಂಟ್ ಕೊಡಲಿ ಇವರಿಗೆ? ಈಗೆಲ್ಲ ಚೆಕಪ್ ಮಾಡಬೇಕು.
ಅಮ್ಮ, ಅಪ್ಪ, ನನ್ನಿಂದ ತಪ್ಪಾಗ್ಬಿಟ್ಟಿತ್ತಪ್ಪ. ನಿನ್ನ ಮಾತು ಕೇಳ್ದಂಗೆ ನನ್ನ ಮದುವೆ ಆಗ್ಬಿಟ್ಟೆ. ನನ್ನ ದಯವಿಟ್ಟು ಕ್ಷಮಿಸ್ಬಿಡಪ್ಪ, ಪ್ಲೀಸಪ್ಪ ಅಮ್ಮ.
ಬಿಡ್ತು ಬಿಡ್ತು ಅನ್ನು. ಯಾಕೆ ಹಿಂಗೆಲ್ಲ ಮಾತಾಡ್ತೀಯ? ಚೂರು ಹೊಟ್ಟೆ ನೋವು ಬಂದಿರೋದಕ್ಕೆ ನೀನು ಸತ್ತೇ ಹೋಗ್ಬಿಡ್ತೀಯ? ಹಿಂಗೆಲ್ಲ ಮಾತಾಡಬಾರ್ದವ, ಏನಾಗಲ್ಲ, ಸುಮ್ಮನಿರು.
ನನ್ನ ತಂಗಿಯರ್ನಿಬ್ಳಾರ್ನು ಒಳ್ಳೆ ಮನೆ ಕೊಟ್ಟು ಮದುವೆ ಮಾಡಪ್ಪ. ನಮ್ಮ ತಮ್ಮನ ಚೆನ್ನಾಗಿ ನೋಡ್ಕೊಳಪ್ಪ. ಅಮ್ಮ, ನಾನು ಬರ್ತೀನಿ, ನಾನು ಹೋಗಿ ಬರ್ತೀನಿ.
ತುಳಸಿ, ತುಳಸಿ, ಏನಾಯ್ತು ನಿನಗೆ? ಸರಿ ಸರಿ, ಎಲ್ಲರೂ ಒಂದು ಸ್ವಲ್ಪ ಹೊರಗಿರ್ರಿ. ಅಲ್ಲ ಗಣೇಶ್ ಅವರೇ, ಇವ್ರಿಗೆ ಏನು ಕುಡ್ಸಿದಾರೋ ಗೊತ್ತಿಲ್ಲ ನಿಮ್ಮ ಮನೆಯಲ್ಲಿ. ಇವ್ರನ್ನ ಸ್ವಲ್ಪ ಕೇಳ್ರಿ ನೋಡೋಣ ಏನು ಹೇಳ್ತಾರೇನೋ ಇವರು. ನನ್ನ ಹತ್ರ ಅಂತೂ ಹೇಳ್ತಿಲ್ಲ, ನಾನು ಹೊರಗಡೆ ಇರ್ತೀನಿ. ಅದಕ್ಕೂ ಕೇಳಿ ನನಗೆ ವಿಷಯ ತಿಳಿಸ್ರಿ. ಆಯಿತು ಡಾಕ್ಟ್ರೆ.
ಅಮ್ಮ, ಈಗ ಅವಳಿಗೆ ಏನಾರ ಆದ್ರೆ ಗಣಿ ನಮ್ಮನ್ನು ಸುಮ್ಮನೆ ಬಿಡ್ತಾನೆ ನಮ್ಮ, ಎಲ್ಲ ಹೇಳ್ಬಿಟ್ಟಾಳಲ್ಲಮ್ಮ. ಏ ನನಗೂ ಹೆದರಿಕೆ ಆಗ್ತೈತೆ ಕಣೆ ಅವಳಿಗೆ ಏನಾರ ಆದ್ರೆ ಅಂತ.
ತುಳಸಿ ತುಳಸಿ ಏನು ಹಾಕ್ಕೊಟ್ಟಿದ್ರಿ ಹೇಳು ತುಳಸಿ, ನಿಜ ಹೇಳು, ನಾನು ಅವ್ರಿಗೆ ಏನು ಮಾಡಲ್ಲ ಹೇಳು. ನಿನ್ನನ್ನು ಬಿಟ್ಟು ನನಗೆ ಯಾರಾದ್ರೂ ತುಳಸಿ.
ನಿಮ್ಮ ಅಮ್ಮರಿಗೆ ಏನು ಅನ್ಬೇಡ ಕಣ್ರಿ, ಅವ್ರಿಗೆ ನಾನು ಇಷ್ಟ ಇಲ್ಲ ಮದುವೆ ಆದಾಗಿಂದನುವ ನಾನೇ ಅನ್ಸರ್ಸ್ಕೊಂಡು ಹೋಗ್ತಿದ್ದೆ. ನಾನೀಗ ಏನಾರ ಆದರೆ ಒಳ್ಳೆ ಹುಡುಗಿನ ನೋಡಿ ನಿಮ್ಮ ಅಪ್ಪ ಅಮ್ಮ ಯಾರನ್ನು ತೋರಿಸ್ತಾರ, ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗ್ರಿ. ಹಾಂ ಹಾಂ
ತುಳಸಿ, ಆ ಥರ ಮಾತ್ರ ಮಾತಾಡಬೇಡ, ಏನೂ ಆಗಲ್ಲ ನಿನಗೆ.
ಸರಿ, ನಾನು ಬದುಕಲ್ಲ, ನಾನು ಬದುಕಲ್ಲ ರೀ, ನಾನು ಬದುಕಲ್ಲ.
ನೀನಿಲ್ದಂಗೆ ನಾನು ಹೆಂಗಿರ್ಲಿ ತುಳಸಿ? ನಾನು ಬದುಕಲ್ಲ, ನಾನು ನಿನ್ನ ಜೊತೆ ಬರ್ತೀನಿ, ನಾನು ನಿನ್ನ ಜೊತೆ ಬರ್ತೀನಿ.
ರೀ ಹಂಗೆ ಅನ್ಬೇಡ ಕಣ್ರಿ, ಯಾವ್ದಾರ ಒಳ್ಳೆ ಹುಡುಗಿನ ನೋಡಿ ಮದುವೆ ಆಗಿ ಸುಖವಾಗಿರ್ರಿ. ನನ್ನ ಮದುವೆ ಆಗಿ ನೀವೇನು ಸುಖ ಕಣ್ರಿ. ಹಾಂ ಗಣಿ, ಹೋಗಿ ಬರ್ತೀನಿ, ಹೋಗಿ ಬರ್ತೀನಿ. ಅಮ್ಮ
ತುಳಸಿ!
ಅಮ್ಮ, ಗಣಿ ಯಾಕೆ ಕೂಗ್ತದಾನೆ?
ಯಾಕ ಕೂಗ್ತಿದಾರೆ?
ಭಾಷಾರ್ದ ನೋಡೋಣ. ಆಯ್ತು, ಯಾಕೆ ಹೋಗಿದ್ರಿ? ಯಾಕ ತುಳಸಿ ಮಾತು ಮಾತಾಡ್ತಿಲ್ಲ ನೋಡ್ರಿ ಡಾಕ್ಟ್ರಿ, ಪ್ಲೀಸ್ ಡಾಕ್ಟ್ರಿ ನೋಡ್ರಿ. ಹಾಂ ನೋಡ್ತೀನಿ ನೋಡ್ತೀನಿ. I am sorry, I am sorry, ನಾನೇನು ಮಾಡೋಕ್ಕಾಗಲ್ಲ.
ತುಳಸಿ ತುಳಸಿ ಎದ್ದಳಮ್ಮ, ಮಾತಾಡೆದ್ದಳಮ್ಮ, ಮಾತಾಡೆ ಎದ್ದಳೆ, ಮಾತಾಡೆ, ನಾನ್ ನಿಮ್ಮಮ್ಮ ಬಂದಿನಿ ಎದ್ದಳೆ.
ತುಳಸಿ ತುಳಸಿ ಎದ್ದ ತುಳಸಿ, ಒಂದ್ಸತಿ ಗಣಿ ಅಂತ ತುಳಸಿ. ತುಳಸಿ ಎದ್ದಳವ, ನಿಮ್ಮ ಅಪ್ಪ ಕರಿತದೀನಿ ಎದ್ದಳೆ, ನಿಮ್ಮ ತಂಗಿಯರ್ನ ನಿಮ್ಮ ತಮ್ಮನ್ ನೋಡಂತ ಎದ್ದಳೆ ತುಳಸಿ ಎದ್ದಳೆ.
ಎದ್ದಳವ ತುಳಸಿ, ಎದ್ದಳೆ. ಏನಾತಮ್ಮ ತುಳಸಿ, ಎದ್ದಳಮ್ಮ.
ಏನಾಕ್ ಕೊಟ್ಟಿದ್ರಿ ನನ್ನ ಮಗಳಿಗೆ? ಏನಾಕ್ ಕೊಟ್ಟಿದ್ರಿ? ಇಷ್ಟ ಇಲ್ಲ ಅಂದಿದ್ರೆ ಹೊರ ದಬ್ಬಿದ್ರೆ ಹೆಂಗ ದುಡ್ಕೊಂಡ್ ತಿನ್ನಾರಲ್ಲ. ಏನ ಸಣ್ಣ ಹುಡುಗರು ತಪ್ಪು ಮಾಡಿದ್ರು.
ನಾವೇನು ಹಾಕೊಡೋಣ ನಿನ್ನ ಮಗಳಿಗೆ? ಏನೂ ಹಾಕೊಟ್ಟಿಲ್ಲ, ಎಲ್ಲ ಸುಳ್ಳು ಸುಳ್ಳು ಹೇಳಿದಾಳೆ. ಏನ್ ತಿಂದಿದ್ಲ ಏನ?
ಮಗಳು ನಿಮ್ಮಿಂದ ಸತ್ತಿದ್ದಾಳೆ ಅಂದ್ರೆ ನಿಮ್ಮನ್ ಮಾತ್ರ ಯಾವುದೇ ಕಾರಣಕ್ಕೂ ಬಿಡಲ್ಲ ನಾನು. ಆ ನನ್ನ ಮಗಳನ್ನ ಲವ್ ಮಾಡಿ ಮದುವೆ ಮಾಡ್ಕೊಂಡೋಗಿ ಏನು ನೋಡ್ಕಂದೆಪ್ಪ ನೀನು? ಏನು ನೋಡ್ಕಂದಿ ಹರಿದ ಹುಡುಗಿನ್ನ? ಏನು ಗೊತ್ತಿಲ್ಲದ ಹುಡುಗಿನ ಕರ್ಕೊಂಡೋಗಿ ಸಾಯಿಸ್ಬಿಟ್ಟೆಲ್ಲಪ್ಪ ನೀನು, ಸಾಯಿಸ್ಬಿಟ್ಟೆ ನನ್ನ ಮಗಳನ್ನ. ಮುತ್ನಂಗೆ ಸಾಕಿದ್ದೆ, ಮುತ್ನಂಗೆ ಸಾಕಿದ್ದೆ. ಅಯ್ಯೋ ದೇವ್ರೇ, ಎಂತೆಂಥ ಕಷ್ಟ ಕೊಡ್ತೀಯಪ್ಪ. ಇವ್ರ ನಾಶ ಆಗೋಗ, ಇವ್ರ ಮಂತನ ಹಾಳಾಗೋಗ.
ತುಳಸಿ, ತುಳಸಿ, ಒಂದ್ಸಲ ಎದ್ದಾಳೆ, ಒಂದ್ಸಲ ಎದ್ದಾಳೆ ತುಳಸಿ. ನಾನು ನಿನ್ನ ಜೊತೆಗೆ ಬರ್ತೀನಿ ಕಣೆ. ನಾನು ಬದುಕಲ್ಲ ಕಣೇ, ನಾನು ನಿನ್ನ ಜೊತೆಗೆ ಬರ್ತೀನಿ. ಒಂದ್ಸಲ ಗಣಿಯನ್ನೇ ತುಳಸಿ, ಒಂದ್ಸಲ ಗಣಿಯನ್ನೇ.
ಎದಳವ, ಒಂದ್ಸತಿ ಎದಳವ, ಏನಾಗಿಲ್ಲ ನೀನು ಕಣ್ಬಿಟ್ಟು ನೋಡು, ಕಣ್ಬಿಟ್ಟು ನೋಡು.
ಅಕ್ಕ, ಅಮ್ಮ, ನಿಮ್ಮಿಂದ ಎಲ್ಲರ ತುಳಸಿ ಸತ್ತಾಳೆ ಅಂತ ಗೊತ್ತಾದ್ರೆ ನಿಮ್ಮನ್ನಂತರೂ ನಾನು ಬದುಕಕ್ಕಲ್ಲ, ಈ ಭೂಮಿ ಮೇಲೆ ಇರಕ್ಕೂ ಬಿಡಲ್ಲ ನಿಮ್ಮನ್ನ. ಹಾಂ, ನನ್ನ ತುಳಸಿ ಯಾಕೆ ಸತ್ಲು ಅಂತ ನನಗೆ ಗೊತ್ತಾಗಬೇಕು.
ನನಗೇನೋ ಗೊತ್ತು ನಿನ್ನ ಹೆಂಡ್ತಿಗೆ ಏನಾತಂತ? ಆಕೆ ನಮ್ಮನ್ನ ಮಾತಾಡ್ಸಾಳ? ನಿನ್ ಮದ್ವೆ ಆಗಿ ಬಂದಾಗಿಂದನೂ ಒಂದು ಅಡ್ಗೆ ಮಾಡಿಲ್ಲ, ಏನಿಲ್ಲ, ಏನ್ ಮಾಡ್ಕಂದ್ಲ ಏನ?
ದೇವ್ರೇ, ಯಾರಿಗೂ ಕೊಡ್ಬೇಡಪ್ಪ ಇಂಥ ಕಷ್ಟನ, ಯಾರಿಗೂ ಕೊಡ್ಬೇಡಪ್ಪ.